Harake Kola versus ದೈವಾರಾಧಕರ ಫೈಟ್ ಜೋರಾಗಿದೆ. ದೇವಸ್ಥಾನದ ಆಡಳಿತ ಮಂಡಳಿ ಮಾಡಿದಂಥ ಪ್ರಾರ್ಥನೆಗೆ ಅಪಸ್ವರ ಎದ್ದಿದೆ. ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ದೈವಾರಾಧನೆಯನ್ನು ಪ್ಯಾನ್ ಇಂಡಿಯಾ ಮಾಡಿಬಿಡ್ತೀರ ನೀವು, ದೇವರ ಬಗ್ಗೆ ಸಿನಿಮಾ ಮಾಡಿ ಪ್ಯಾನ್ ಇಂಡಿಯಾ ಮಾಡಿರೋದಾಯಿತು, ನೀವು ದೈವಾರಾಧನೆಯನ್ನು ಪ್ಯಾನ್ ಇಂಡಿಯಾ ಮಾಡ್ತೀರಾ ನೀವು. ರಿಷಬ್ ಶೆಟ್ಟಿಯನ್ನು ತೃಪ್ತಿಪಡಿಸುವ ಸಲುವಾಗಿ ಪ್ರಾರ್ಥನೆ ಮಾಡದಂತೆ ಕಾಣಿಸ್ತಾ ಇದೆ ಇದು. ಆಡಳಿತ ಮಂಡಳಿಗೆ ದೈವಾರಾಧಕ ತಮ್ಮಣ್ಣ ಶೆಟ್ಟಿ ಒಂದು ಕಡೆ ಆಕ್ರೋಶದಿಂದ ಇದು ಮಾತಾಡಿರೋದು. ಪ್ರಾರ್ಥನೆಯನ್ನು ಪ್ಯಾನ್ ಇಂಡಿಯಾ ಮಾಡೋಕ್ಕೆ ಹೊರಟ್ರ ನೀವು, ಅಪಸ್ವರ ಯಾಕೆ ಅಂತ ಹೇಳಿದ್ರೆ, rishab shetty kantara ಬಿಡುಗಡೆ ಆದಮೇಲೆ ಹರಕೆ ಕೋಲ ನಿರ್ವಹಿಸಿದ್ರು. ಹರಕೆ ಕೋಲದ ಬಗ್ಗೆ ದೈವಾರಾಧಕ ತಮ್ಮಣ್ಣ ಶೆಟ್ಟಿ ಬೇಸರ ಹೊರಹಾಕಿದ್ದಾರೆ. ಹಿನ್ನೆಲೆಯಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ದೈವಗಳ ಮೊರೆ ಹೋಗಿದ್ದಾರೆ. ಅಪಪ್ರಚಾರ ಮಾಡಿದವರಿಗೆ ಶಿಕ್ಷೆ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ. ಬಾರೆಬೈಲ್, ಜಾರಂದಾಯ, ಬಂಟ ಮತ್ತು ವಾರಾಹಿ ಸೇರಿದಂತೆ ಪಂಜುರ್ಲಿ ದೇವಸ್ಥಾನದ ಆಡಳಿತ ಸಮಿತಿಯಿಂದ ನಡೆದಿದ್ದಂಥ ಒಂದು ಪ್ರಾರ್ಥನೆ ಇದು. ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿದ್ದ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿದರೆ ದೈವಗಳಿಗೆ ಅದು ಅರ್ಥವಾಗಲ್ಲ. ದೈವಗಳ ಮಾತೃಭಾಷೆ ತುಳು, ಅದರಲ್ಲೇ ಪ್ರಾರ್ಥನೆ ಮಾಡಬೇಕಾಗಿತ್ತು. ನನ್ನ ವಿರುದ್ಧ ಆರೋಪ ಸಾಬೀತಾದರೆ ದೈವಾರಾಧನೆಯನ್ನು ನಿಲ್ಲಿಸ್ಬಿಡ್ತೀನಿ ನಾನು. ಆಡಳಿತ ಮಂಡಳಿಗೆ ದೈವಾರಾಧಕ ತಮ್ಮಣ್ಣ ಶೆಟ್ಟಿ ಸವಾಲು ಹಾಕಿದ್ದಾರೆ.
ಪುಷ್ಪವನ್ನು ನೀಡ್ತೇನೆ. ಹೋದ ವರ್ಷ ನೇಮನ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿಯವರು ಮತ್ತು ಅವರ ತಂಡದವರು ಮಗನ ಹುಟ್ಟುಹಬ್ಬದ ವಿಷಯದಲ್ಲಿ ರಾತ್ರಿ ಸೇವೆಯನ್ನು ನೋಡಲಿಕ್ಕೆ ಬಂದಿದ್ದರು. ರಾತ್ರಿ ಮಗನ ಹುಟ್ಟುಹಬ್ಬವನ್ನು ಇಲ್ಲಿ ನಮ್ಮ ಹತ್ರ ಹೇಳಿ ದೈವದ ಪ್ರಸಾದವನ್ನು ಸ್ವೀಕರಿಸಿ ಮನಸ್ಸಿನಲ್ಲಿ ಇರುವಂತಹ ಭಾರವನ್ನು ಅವರು ಮೂವಿಯಲ್ಲಿ ಹೇಳುವಂತೆ ದೇವರಿಗೆ ಸಮರ್ಪಣೆಯನ್ನು ಮಾಡಿ ಹೋಗಿದ್ದರು. ಎಲ್ಲಿಯೂ ನಡೆಯದ ಒಂದು ಅಚಾನಕಾದ ಆವಿಷ್ಕಾರವೋ ಅಥವಾ ಒಂದು ಅದೃಷ್ಟವೋ ಅವರಿಗೆ ಒಲಿಯಿತು ಎಂಬ ಭಾವನೆ ಅವರ ಮನಸ್ಸಿನಲ್ಲಿ ಬಂದು ಅವರ
ಡೀಟೇಲ್ಸ್ ಕೊಡೋಕೆ ಆದಿತ್ಯ ಇದ್ದಾರೆ. ಆದಿತ್ಯ, ಎಲ್ಲಿಗೆ ಬಂತು ಈಗ ಇದು? ಭಾಷೆ ವಿಚಾರದಲ್ಲಿ ದೈವದ ಭಾಷೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ದೈವಾರಾಧಕ ತಮ್ಮಣ್ಣ ಶೆಟ್ಟಿ ಒಂದು ಕಡೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಪ್ರಾರ್ಥನೆ ಕನ್ನಡದಲ್ಲಿ ಯಾಕೆ ಮಾಡಿದ್ರು, ದೈವಗಳ ಮಾತೃಭಾಷೆ ತುಳು ಇದೆ, ಆ ಭಾಷೆಯಲ್ಲಿ ಅವರು ಮಾತಾಡಬೇಕಾಗಿತ್ತು ಅಂತ ಹೇಳಿ ಏನಾಗ್ತಾ ಇದೆ ಇಲ್ಲಿ ಅಂತ?
ರಮಾಕಾಂತ, ನಿಜಕ್ಕೂ ಕೂಡ ಒಂದರ್ಥದಲ್ಲಿ ಇದನ್ನ ವಿಪರ್ಯಾಸ ಅಂತಾನೂ ಹೇಳ್ಬೋದು. ಈ ಒಂದು ವಿವಾದ ಅದು ಕೂಡ ದೈವಾರಾಧನೆಗೆ ಸಂಬಂಧಪಟ್ಟಂತಹ ವಿವಾದ ಒಂದು ತಾರ್ಕಿಕ ಅಂತ್ಯವನ್ನ ಪಡೆಯುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. kantara ಚಾಪ್ಟರ್ 2 ರಿಲೀಸ್ ಆದ ಬೆನ್ನಲ್ಲೇ ಈ ವಿವಾದಗಳು ಸೃಷ್ಟಿಯಾಗಿತ್ತು. ಅದು ಹರಕೆ ಕೋಲದಿಂದ ಹಿಡಿದು ಆ ಹರಕೆ ಕೋಲದ ವಿರುದ್ಧ ಆಕ್ರೋಶಗಳು ಕೇಳಿ ಬಂದ ಸಂದರ್ಭ, ಹರಕೆ ಕೋಲ ನಡೆದಂತ ಆಡಳಿತ ಸಮಿತಿ ಏನಿದ್ದಾರೆ ಅದು ಅದೇ ದೇವಸ್ಥಾನದಲ್ಲಿ ಹೋಗಿ ಒಂದು ಪ್ರಾರ್ಥನೆಯನ್ನ ಮಾಡಿದ್ರು. ಯಾರು ಈ ತರ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೋ, ಯಾರು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ ಅನ್ನುವಂಥ ರೀತಿಯಲ್ಲಿ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇದನ್ನ ಮೀರಿ ಈಗ ಅಂದ್ರೆ ದೈವಾರಾಧಕ ತಮ್ಮಣ್ಣ ಶೆಟ್ಟಿ ಅವರೇ ಇದರ ಬಗ್ಗೆ ಅಪಸ್ವರ ಎತ್ತಿದ್ದಂತವರು, ಅವರ ವಿರುದ್ಧ ಒಂದು ಅರ್ಥದಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರು ಅಂತಾನು ಹೇಳ್ಬೋದು. ಸೊ ಈಗ ತಮ್ಮಣ್ಣ ಶೆಟ್ಟಿ ಅವರ ಆಕ್ಷೇಪ ಏನು ಅಂದ್ರೆ, ಅಲ್ಲಿ ಪ್ರಾರ್ಥನೆಯನ್ನ ಮಾಡುವ ಸಂದರ್ಭ ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿರುವ ಹಿಂದಿನ ಕಾರಣ ಏನು ಅನ್ನೋದು.
ದೈವಾರಾಧನೆಯನ್ನು ಕೂಡ ಎಲ್ಲೋ ಒಂದು ಕಡೆ ಪ್ಯಾನ್ ಇಂಡಿಯಾ ಮಾಡೋದಕ್ಕೆ ಹೊರಟಿದ್ದಾರೆ. ಯಾಕಂದ್ರೆ ಈ ದೈವಾರಾಧನೆ ನಡೆಯುವಂತ ಸಂದರ್ಭದಲ್ಲಿ ಮಂಗಳೂರು ಭಾಗ, ಉಡುಪಿ ಭಾಗದಲ್ಲಿ ದೈವಗಳು ನುಡಿಕೊಡುವಂತದ್ದು ಕೂಡ ತುಳು ಭಾಷೆಯಲ್ಲಿ, ಅಥವಾ ಅದು ಏನಾದ್ರೂ ಮನವಿಗಳನ್ನ ಪ್ರಾರ್ಥನೆಗಳನ್ನ ಮಾಡಬೇಕು ಅಂತ ಇದ್ರೂ ಕೂಡ ಆ ಒಂದು ದೈವಾರಾಧನೆಯ ನಿಯಮದ ಅಡಿಯಲ್ಲಿ ತುಳುವಿನಲ್ಲೇ ಮಾಡಬೇಕು ಅನ್ನುವಂತಹ ನಿಯಮ ಇದೆ. ಆದ್ರೆ ಈ ಬಾರೆಬೈಲ್ ಕ್ಷೇತ್ರದಲ್ಲಿ ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿರುವಂತಹ ಹಿಂದಿನ ಉದ್ದೇಶ ಏನು? ಪ್ರಾರ್ಥನೆ ಯಾರ ವಿರುದ್ಧ ಬೇಕಾದ್ರೂ ಮಾಡಿ, ನಮ್ಮ ವಿರುದ್ಧ ಮಾಡಿ, ನಾವು ತಪ್ಪು ಮಾಡಿದ್ರೆ ನಾವು ಅದನ್ನ ಅನುಭವಿಸ್ತೀವಿ. ಆದ್ರೆ ನೀವಿಲ್ಲಿ ಕನ್ನಡದಲ್ಲಿ ಪ್ರಾರ್ಥನೆ ಮಾಡಿದ್ದು ಯಾರನ್ನ ಮೆಚ್ಚಿಸೋದಕ್ಕೋಸ್ಕರ? ಕೇವಲ rishab shetty ಅವರನ್ನ ಮೆಚ್ಚಿಸೋದಕ್ಕೋಸ್ಕರ ಈ ತರ ಏನಾದ್ರೂ ಪ್ರಾರ್ಥನೆಯನ್ನ ಮಾಡಿದ್ರ ಅನ್ನುವಂಥ ರೀತಿಯಲ್ಲಿ ತಮ್ಮ ಆಕ್ಷೇಪಗಳನ್ನ ಅವರು ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಬೇರೆ ಬೇರೆ ಭಾಷೆಯ ನಟರು ಇಲ್ಲಿ ಬರಲಿ, ಅವರಿಗೆ ಇದು ಅರ್ಥ ಆಗ್ಲಿ, ಒಂದರ್ಥದಲ್ಲಿ ಪ್ರಚಾರ ಆಗ್ಲಿ ಅನ್ನುವ ಉದ್ದೇಶಕ್ಕೋಸ್ಕರ ಈ ತರ ಮಾಡಿದ್ದಾರೆ ಅನ್ನುವಂಥ ಆಕ್ಷೇಪವನ್ನ ದೈವಾರಾಧಕ ತಮ್ಮಣ್ಣ ಶೆಟ್ಟಿ ಅವರು ಹೊರಹಾಕಿರೋದು. ಕೇವಲ ಇದು ದೈವಾರಾಧಕ ತಮ್ಮಣ್ಣ ಶೆಟ್ಟಿ ಅವರ ವಿಚಾರ ಮಾತ್ರ ಅಲ್ಲ, ಯಾವಾಗ ಈ ಒಂದು ಪ್ರಾರ್ಥನೆಗಳು ನಡೀತು ಆ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕನ್ನಡ ಪ್ರಾರ್ಥನೆ ಮಾಡಿರುವ ಹಿಂದಿನ ಉದ್ದೇಶ ಏನು ಅನ್ನುವಂಥ ರೀತಿ ಒಂದು ವಿವಾದವನ್ನ ಇದು ಪಡೆದುಕೊಂಡಿದೆ. ಮೊನ್ನೆ ಮೊನ್ನೆ ತಾನೇ rishab shetty ಅವರು ಹರಕೆ ಕೋಲವನ್ನು ಕೊಟ್ಟಂತ ಸಂದರ್ಭ ದೈವ ನರ್ತಕ ಹೋಗಿ ಅವರ ಮಡಿಲಲ್ಲಿ ಮಲಗಿದಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎದ್ದಂತಹ ವಿವಾದ, ಇವನ್ ಇನ್ಕ್ಲೂಡಿಂಗ್ ನರ್ತಕನ ವಿರುದ್ಧವೂ ಕೂಡ ವ್ಯಾಪಕವಾಗಿ ಒಂದು ಟೀಕೆಗಳು, ಆಕ್ರೋಶಗಳು ವ್ಯಕ್ತವಾಯಿತು. ಆ ಕಾರಣಕ್ಕೋಸ್ಕರವೇ ದೈವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದಾರೆ. ಇದೀಗ ತಮ್ಮಣ್ಣ ಶೆಟ್ಟಿ ಸದ್ಯ ಇದಕ್ಕೊಂದು ತಿರುಗೇಟನ್ನ ನೀಡಿದ್ದಾರೆ. ಹಾಗಾಗಿ ಮುಂದಕ್ಕೆ ಇದಕ್ಕೇನಾದ್ರೂ ಆಡಳಿತ ಮಂಡಳಿ ಪ್ರತಿಕ್ರಿಯೆಯನ್ನ ಕೊಡುತ್ತಾ ಅನ್ನುವಂಥದ್ದು ಇರುವಂತ ಪ್ರಶ್ನೆ. ಇದರ ಜೊತೆಗೆ ಒಂದು ಸೀಮಿತ ವ್ಯಾಪ್ತಿಯಲ್ಲಿ ಈ ಹಿಂದೆ ಎಲ್ಲ ದೈವಗಳ ಹೆಸರನ್ನ ಹೇಳೋದಕ್ಕೂ ಕೂಡ ಜನ ಹೆದರ್ತಾ ಇದ್ರು ಅನ್ನುವಂಥ ವಿಚಾರಗಳು ಇದೆ. ಆದ್ರೆ ಈಗ ದೇವಸ್ಥಾನದ ಮೆಟ್ಟಿಲನ್ನ ಏರಿದೆ, ಅಲ್ಲಿ ದೈವನ ನರ್ತಕನ ಅನ್ನುವಂಥ ರೀತಿಯ ಸ್ವರೂಪವನ್ನ ಕೂಡ ಸದ್ಯ ಈ ವಿವಾದ ಪಡೆದುಕೊಂಡಿರುವಂತದ್ದು. ರಮಾಕಾಂತ್.
Thank you Aditya.
ಪ್ರಾರ್ಥನೆಯಲ್ಲಿ ಎಲ್ಲವೂ ಮಾತೃಭಾಷೆಯಲ್ಲಿ ಆಗುವಂಥದ್ದು, ತುಳು ಭಾಷೆಯಲ್ಲಿ ಪ್ರಾರ್ಥನೆಗಳು ಎಲ್ಲವೂ. ಆದ್ದರಿಂದ ಮೊನ್ನೆ ಅಲ್ಲಿ ಆದಂಥ ಪ್ರಾರ್ಥನೆಯ ಮೇಲೆ ನಮಗೆ ನಂಬಿಕೆ ಇದೆ. ಅಲ್ಲಿ ಏನೋ ಗೊತ್ತಂದ್ರೆ ಪ್ರಾರ್ಥನೆ ಮಾಡಿದರು, ಅದನ್ನು ನಾನು ಸ್ವಾಗತಿಸ್ತೇನೆ. ಯಾಕಂತ ಹೇಳಿದರೆ ಈ ಪ್ರಾರ್ಥನೆಗಳು ಯಾವಾಗೂ ಆಗಬೇಕಿತ್ತು. ಇಂಥ ಪ್ರಾರ್ಥನೆಗಳು ಪ್ರತಿ ಗ್ರಾಮ ಗ್ರಾಮ ಮಟ್ಟದಲ್ಲಿ ಆಗಬೇಕು. ಯಾಕಂದರೆ ಯಾರೇ ಆಗಲಿ ದೈವದ ಒಂದು ನಿಗೂಢವಾದಂಥ ಒಂದು ನಂಬಿಕೆಯ ಒಂದು ದೈವಾರಾಧನೆಯನ್ನು ಈ ರೀತಿಯಾಗಿ ಎಲ್ಲಿ ತಪ್ಪು ಮಾಡಿದಾಗ ಅವರಿಗೆ ಶಿಕ್ಷೆ ಮಾಡಿ ಆಗಲೇಬೇಕು. ಅದು ಸರಿ, ನಮಗಾಗಲಿ ಅದಾಗಬೇಕು. ಆ ಒಂದು ಪ್ರಾರ್ಥನೆಯನ್ನು ನಾನು.